ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದ ವಿರುದ್ಧ Turkey, Pakistan ಮತ್ತು ಬಾಂಗ್ಲಾದ ದುಷ್ಟ ತ್ರಿಕೂಟ ಒಂದು ರಚನೆ ಆಗ್ತಾ ಇದೆಯಾ? ಆ ರೀತಿ ಅನುಮಾನ ಮೂಡೋ ರೀತಿ ದೊಡ್ಡ ದೊಡ್ಡ ಬೆಳವಣಿಗೆಗಳಾಗ್ತಾ ಇವೆ. Pakistan ದಿಂದ ಶೆಲ್ಗಳು, ಇನ್ನಿತರ ಆಯುಧಗಳು ಬಂದಿದ್ದಾಯಿತು ಬಾಂಗ್ಲಾಗೆ. ಈಗ Turkey ಕೂಡ ಬಾಂಗ್ಲಾಗೆ ಭಯಾನಕ ಆಯುಧಗಳನ್ನ ಸರಬರಾಜು ಮಾಡೋಕೆ ರೆಡಿಯಾಗಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಈಗ ಆಲ್ರೆಡಿ Turkey ಯ ಬೈರಕ್ತರ್ ಡ್ರೋನ್ ಅನ್ನ ಬಾಂಗ್ಲಾ ಖರೀದಿ ಮಾಡಿ ಭಾರತದ ವಿರುದ್ಧ ಗಡಿಯಲ್ಲಿ ನಿಯೋಜನೆ ಮಾಡಿದೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಬಾಂಗ್ಲಾ ಯಾವುದೇ ಶಸ್ತ್ರಾಸ್ತ್ರ ತಗೊಂಡ್ರೂ ಕೂಡ ಯಾರಿಂದ ರಕ್ಷಣೆ ಪಡೆಯೋಕೆ? ಭಾರತದ ಕಂಕ್ಳಲ್ಲಿರೋ ಮಗು ಥರ ಇರೋ ಒಂದು ಸಣ್ಣ ರಾಷ್ಟ್ರ ಅದು. ಸುತ್ತಲೂ ಭಾರತ ಕವರ್ ಆಗಿದೆ. ಹೀಗೆ ಯಾರ ವಿರುದ್ಧ ಅವರು ಈ ಬೈರಕ್ತರ್ ಡ್ರೋನ್ ತಗೊಳ್ಳೋದು ಯಾರ ವಿರುದ್ಧ, ಶಸ್ತ್ರಾಸ್ತ್ರ ತಗೊಳ್ಳೋದು ಯಾರ ವಿರುದ್ಧ, ಪಾಕ್ ಮೇಡ್ ಶಸ್ತ್ರಾಸ್ತ್ರಗಳನ್ನು ತಗೊಳ್ಳೋದು ಯಾರ ವಿರುದ್ಧ? ಅದು ಭಾರತದ ವಿರುದ್ಧವೇ ಬಳಸೋಕೆ ತಗೊಳ್ಳೋದು ಅದನ್ನು. ಬೇರೆ ಯಾರಿದ್ದಾರೆ ಅವರು ಶತ್ರುಗಳು? ಮಯನ್ಮಾರ್ ಜೊತೆ ದೊಡ್ಡ ಯುದ್ಧ ಮಾಡೋ ಸನ್ನಿವೇಶ ಆ ಥರದ್ದೇನಿಲ್ಲ ಬಾಂಗ್ಲಾಗೆ. ಅವರು ಭಾರತದ ವಿರುದ್ಧವೇ ಈಗ ನಮ್ಮ ಭಾರತದ ಶತ್ರುಗಳ ಶಸ್ತ್ರಾಸ್ತ್ರಗಳನ್ನು ತಗೊಂಬಂದು ಗಡಿಲೆಲ್ಲ ಇಟ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಈಗ ಅದೇ Turkey ನಿರ್ಮಿತ ತೊಲ್ಪಾರ್ ಟ್ಯಾಂಕ್ಗಳನ್ನು ನಿಯೋಜಿಸೋಕೆ ಬಾಂಗ್ಲಾ ಡಿಸೈಡ್ ಮಾಡಿದೆ. Turkey ಹಾಗೂ ಇಟಲಿ ಜಂಟಿಯಾಗಿ ಡೆವಲಪ್ ಮಾಡಿರೋ ಈ ಟ್ಯಾಂಕ್ ಸಾಕಷ್ಟು ಆಧುನಿಕವಾಗಿದ್ದು ಗಂಟೆಗೆ 70 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿದೆ. 600 ಕಿಲೋಮೀಟರ್ ರೇಂಜ್ನಲ್ಲಿ ಕೆಲಸ ಮಾಡುತ್ತೆ. ಇಂಥ ಸುಮಾರು 26 ಟ್ಯಾಂಕ್ಗಳನ್ನು ಖರೀದಿ ಮಾಡೋಕೆ ಬಾಂಗ್ಲಾ ಮುಂದಾಗಿದೆ. ಯಾರ ವಿರುದ್ಧ ಬಳಸೋಕೆ ನಿಮ್ಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ವಿ ನಾವು. ಸ್ನೇಹಿತರೆ, ಭಾರತ ಬಾಂಗ್ಲಾ ಸಂಬಂಧ ಹಳಸಿದ ನಂತರ ಬಾಂಗ್ಲಾ ತನ್ನ ಡಿಫೆನ್ಸ್ ಸೆಕ್ಟರ್ ಕಡೆಗೆ ಜಾಸ್ತಿ ಫೋಕಸ್ ಮಾಡ್ತಿದೆ. ಅದರಲ್ಲೂ ಭಾರತದ ಶತ್ರುಗಳಿಂದ ಶಸ್ತ್ರಾಸ್ತ್ರ ಖರೀದಿ ಮಾಡೋದು ಜಾಸ್ತಿ ಆಗಿದೆ ಇವರು Pakistan, Turkey ಹತ್ರ ಎಲ್ಲ. ಹಾಗಾಗಿ ಮುಖ್ಯವಾಗಿ ಭಾರತವನ್ನೇ ಟಾರ್ಗೆಟ್ ಮಾಡೋಕೆ ಬಾಂಗ್ಲಾ ಹೊರಟಂಗೆ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಮಯನ್ಮಾರ್ ಗಡಿಯಲ್ಲಿ ಒಂದು ಸಣ್ಣ ಇಶ್ಯೂ ಶುರುವಾಗಿದೆ. ಅರಕಾನ್ ಆರ್ಮಿ ಗಡಿಯನ್ನು ಕಂಟ್ರೋಲ್ ತಗೊಂಡ ನಂತರ ಬಾಂಗ್ಲಾ ಆ ಕಡೆಗೂ ಚೂರು ಫೋಕಸ್ ಮಾಡಬೇಕು ಈಗ. ಹಾಗಾಗಿ ಡಿಫೆನ್ಸ್ ಮೇಲೆ ಜಾಸ್ತಿ ಸುರಿತಾ ಇದ್ದಾರೆ ಈಗ. ಯುದ್ಧದ ಮದ ಹತ್ತಿರೋ ಯೂನುಸ್ ಸರ್ಕಾರದ ದುಷ್ಟ ಬುದ್ಧಿಯನ್ನೇ ಬಂಡವಾಳ ಮಾಡಿಕೊಂಡಿರೋ Pakistan ಮತ್ತು Turkey ಈಗ ಭಾರತದ ವಿರುದ್ಧ ಬಾಂಗ್ಲಾವನ್ನು ಎತ್ತಿಕಟ್ಟೋಕೆ ರೆಡಿ ಆಗ್ತಿವೆ. ಇಲ್ಲಿ Turkey ಗೆ ಆಯುಧದ ವ್ಯಾಪಾರ ಬೇಕು. ಯಾಕಂದರೆ ಇತ್ತೀಚೆಗೆ Turkey ಡಿಫೆನ್ಸ್ ಎಕ್ಸ್ಪೋರ್ಟ್ ಮಾಡೋ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇದೆ. ಇನ್ನು Pakistan ಕ್ಕೆ ಭಾರತದ ನೆಮ್ಮದಿ ಕಿತ್ತುಕೊಳ್ಳೋ ಕನಸು, ಯೂನಸ್ಗೆ ಯುದ್ಧ ದಾಹ. ಹೀಗಾಗಿ ಈ ಮೂರು ದುಷ್ಟರ ತ್ರಿಕೂಟ ರಹಸ್ಯವಾಗಿ ಭಾರತದ ವಿರುದ್ಧ ವ್ಯೂಹ ಹೆಣಿತಿರೋ ಥರ ಕಾಣಿಸ್ತಾ ಇದೆ. ಹೀಗಾಗಿ ಇದು ಭಾರತಕ್ಕೆ ಎಚ್ಚರಿಕೆಯ ಗಂಟೆ ಬಾರಿಸ್ತಿರೋ ರೀತಿನೇ ಕನ್ಸಿಡರ್ ಮಾಡಬೇಕಾಗತ್ತೆ. ಭಾರತ Akhand Bharat ಅನ್ನೋ ಸೆಮಿನಾರ್ ಆಯೋಜನೆ ಮಾಡ್ತಿದೆ. ಹಾಗೇನೆ ಬಾಂಗ್ಲಾ ಸೇರಿ ನೆರೆ ದೇಶಗಳಿಗೆಲ್ಲ ಆಹ್ವಾನ ಕೊಟ್ಟಿದೆ. ಇದಕ್ಕೆ ಅಚ್ಚರಿ ಅನ್ನೋ ಹಾಗೆ Pakistan ಕ್ಕೂ ಇನ್ವಿಟೇಷನ್ ಭಾರತ ಕೊಟ್ಟಿದೆ. ಅಂದಹಾಗೆ ಭಾರತೀಯ ಹವಾಮಾನ ಇಲಾಖೆ ತನ್ನ 150ನೇ ವರ್ಷಾಚರಣೆಯ ಭಾಗವಾಗಿ ಈ ಸೆಮಿನಾರನ್ನು ಆಯೋಜನೆ ಮಾಡ್ತಾ ಇದೆ.
ಅಲ್ಲದೆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಭಾರತ ಉಪಖಂಡದ ಇತಿಹಾಸವನ್ನು ಒಟ್ಟಾಗಿ ಆಚರಿಸೋಕೆ ಸರ್ಕಾರ ಈ ಕ್ರಮ ತಗೊಂಡಿದೆ. ಇನ್ನು ಭಾರತದ ಈ ಆಹ್ವಾನಕ್ಕೆ Pakistan ಕೂಡ ತಾನು ಬರೋಕೆ ಒಪ್ಕೊಂಡಿದೆ ಅಂತ ವರದಿಯಾಗಿದೆ. ಆದರೆ ಈವರೆಗೆ ಬಾಂಗ್ಲಾದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಅತ್ತ ಮಿಡಲ್ ಈಸ್ಟ್ ಮತ್ತು ದಕ್ಷಿಣ ಹಾಗೂ ನೈಋತ್ಯ ಏಷ್ಯಾ ಭಾಗದ ಅಧಿಕಾರಿಗಳಿಗೂ ಕೂಡ ಭಾರತ ಆಹ್ವಾನ ಕೊಟ್ಟಿದೆ. ಅಂದಹಾಗೆ ಬ್ರಿಟಿಷರಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋ ಮುನ್ನವೇ ಜನವರಿ 15, 1875ರಲ್ಲಿ ಭಾರತೀಯ ಹವಾಮಾನ ಇಲಾಖೆಯನ್ನು ಸ್ಥಾಪಿಸಲಾಗಿದೆ. ಸೊ ಇದರ 150ನೇ ವರ್ಷಾಚರಣೆ ಪ್ರಯುಕ್ತ ಭಾರತ, ಪಾಕ್ ಸೇರಿ ಹಲವು ರಾಷ್ಟ್ರಗಳಿಗೆ ಆಮಂತ್ರಣ ಕೊಟ್ಟಿದೆ. ಮತ್ತೊಂದು ಕಡೆ ನೆರೆಯ ರಾಷ್ಟ್ರ ಮಯನ್ಮಾರ್ನಲ್ಲೂ ಸಂಘರ್ಷ ಜೋರಾಗ್ತಿದೆ. ಅಲ್ಲಿನ ಅರಕನ್ ಆರ್ಮಿ ಅನ್ನೋ ರೆಬೆಲ್ ಗುಂಪಿನ ವಿರುದ್ಧ ಸೇನಾ ಹುಂತಾ ಸರ್ಕಾರ ದೊಡ್ಡ ಏರ್ ಸ್ಟ್ರೈಕ್ ನಡೆಸಿದೆ. ಪರಿಣಾಮ ಕನಿಷ್ಠ 40 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಅರಕನ್ ಆರ್ಮಿ ಕಂಟ್ರೋಲ್ನಲ್ಲಿರೋ ಪಶ್ಚಿಮ ರಖೈನ್ ಪ್ರಾಂತ್ಯದ ಕಾಯ್ಕ್ ನಿ ಮಾವ್ ಅನ್ನೋ ಗ್ರಾಮದಲ್ಲಿ ಈ ದಾಳಿಯಾಗಿದೆ. 20ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಸ್ಫೋಟದಿಂದಾಗಿ 500ಕ್ಕೂ ಅಧಿಕ ಮನೆಗಳು ನಾಶ ಆಗಿವೆ. ಸದ್ಯ ಈ ಗ್ರಾಮದಲ್ಲಿ ಇಂಟರ್ನೆಟ್ ಸಂಪರ್ಕ ಬಹುತೇಕ ಬಿದ್ದು ಹೋಗಿದೆ. ಅಂದಹಾಗೆ 2021ರಿಂದ ಮಯನ್ಮಾರ್ನಲ್ಲಿ ನಾಗರಿಕ ಯುದ್ಧ ಶುರುವಾಗಿದೆ. ಸೇನಾ ಹುಂತಾ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ರೆಬೆಲ್ ಗುಂಪುಗಳು ಸರ್ಕಾರದ ವಿರುದ್ಧ ಬಂಡಾಯ ಸಾರಿವೆ. ಹೀಗಾಗಿ ಆ ಸರ್ಕಾರ ಕೂಡ ರೆಬೆಲ್ ಗುಂಪುಗಳ ನೆಲೆಗಳನ್ನು ಗುರಿಯಾಗಿಸಿ ದಾಳಿ ಮಾಡ್ತಾನೆ ಇದ್ದಾರೆ. ಆದರೆ 2023 ನವೆಂಬರ್ನಿಂದ ಅರಕನ್ ಆರ್ಮಿ ತುಂಬ ಸ್ಟ್ರಾಂಗ್ ಆಗಿ ಬೆಳೆದು ಅಲ್ಲಿನ ಮಿಲಿಟರಿ ಕಮಾಂಡ್ ಸೆಂಟರ್ ಸೇರಿ ಬಹುತೇಕ ರಖೈನ್ ಪ್ರಾಂತ್ಯವನ್ನೇ ತನ್ನ ಕಂಟ್ರೋಲಿಗೆ ತಗೊಂಡಿದೆ. ಅದರಲ್ಲೂ ಇತ್ತೀಚೆಗಷ್ಟೇ ಈ ರಖೈನ್ ಪ್ರಾಂತ್ಯ ಮತ್ತು ಬಾಂಗ್ಲಾ ನಡುವಿನ ಗಡಿಯನ್ನ ಅರಕನ್ ಸೇನೆ ತೆಕ್ಕೆಗೆ ತಗೊಂಡಿದೆ. ಸೊ ಬಾಂಗ್ಲಾ ಸೇನೆಗೂ ಅರಕನ್ ಸೇನೆಗೂ ಕೂಡ ಈಗ ಪ್ರಾಬ್ಲಮ್ ಶುರುವಾಗ್ತಾ ಇದೆ. ಹೀಗಾಗಿ ರಖೈನ್ ಪ್ರಾಂತ್ಯದ ಮೂಲಕ ರೋಹಿಂಗ್ಯಾಗಳನ್ನ ವಾಪಸ್ ಮಯನ್ಮಾರ್ಗೆ ಕಳಿಸೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಬಾಂಗ್ಲಾ ಈ ಹಿಂದಷ್ಟೇ ಕಳವಳ ವ್ಯಕ್ತಪಡಿಸಿತ್ತು. ಅದರ ಬೆನ್ನಲ್ಲೇ ಸೇನಾ ಸರ್ಕಾರ ದಿನೇ ದಿನೇ ತನ್ನ ಪ್ರಾಬಲ್ಯ ಕಳ್ಕೊಳ್ತಿರೋ ಹೊತ್ತಲ್ಲಿ ಅರಕನ್ ಆರ್ಮಿ ಏರಿಯಾದಲ್ಲಿ ಈ ದಾಳಿ ನಡೆಸಿದೆ. ಅಂದಹಾಗೆ 2021ರಿಂದ ಮಯನ್ಮಾರ್ನಲ್ಲಿ ಶುರುವಾದ ನಾಗರಿಕ ಯುದ್ಧದಲ್ಲಿ ಇಲ್ಲಿವರೆಗೆ ಕನಿಷ್ಠ 5350 ಜನ ಪ್ರಾಣ ಕಳ್ಕೊಂಡಿದ್ದಾರೆ. 33ಕ್ಕೂ ಅಧಿಕ ಜನ ಬೇರೆ ಕಡೆಗೆ ಸ್ಥಳಾಂತರ ಆಗಿದ್ದಾರೆ. ಮತ್ತೊಂದು ಕಡೆ ಅಮೆರಿಕ ತನ್ನ ಮಿತ್ರ Pakistan ಕ್ಕೆ ಈಗ ಬಿಗ್ ಶಾಕ್ ಕೊಡೋಕೆ ಮುಂದಾಗಿದೆ. ಅಮೆರಿಕದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಲ್ಲಿ Pakistan ವಿರುದ್ಧ ಬಿಲ್ ಒಂದನ್ನು ಪುನಃ ಪರಿಚಯಿಸಲಾಗಿದೆ. ಪಾಕ್ಗೆ ಅಮೆರಿಕ ನ್ಯಾಟೋವಲ್ಲದ ಪ್ರಮುಖ ಮಿತ್ರ ರಾಷ್ಟ್ರ ಅನ್ನೋ ಸ್ಥಾನಮಾನ ಕೊಟ್ಟಿತ್ತಲ್ಲ, ಅದನ್ನು ಕೊನೆಗೊಳಿಸುವ ಸಂಬಂಧ ಬಿಲ್ ಮಂಡಿಸಲಾಗಿದೆ. ರಿಪಬ್ಲಿಕ್ ಕಾಂಗ್ರೆಸ್ಸಿಗ ಆಂಡಿ ಬಿಗ್ಸ್ ಪುನಃ ಈ ಬಿಲ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂದಹಾಗೆ ಪಾಕ್ ಹಕಾನಿ ನೆಟ್ವರ್ಕ್ ವಿರುದ್ಧ ಕ್ರಮ ಕೈಗೊಳ್ಳುವ ಅಗತ್ಯತೆಯಿಂದ ಈ ಬಿಲ್ ಪರಿಚಯಿಸಲಾಗಿದೆ. ಹಾಗೂ ಹಕಾನಿ ನೆಟ್ವರ್ಕ್ ಪಾಕ್ ಪ್ರದೇಶವನ್ನು ಬಳಸ್ತಾ ಇದೆ. ಅಲ್ಲದೆ ಪಾಕ್ ಅಫ್ಘಾನ್ ಗಡಿಯಾದ್ಯಂತ ಉಗ್ರಗಾಮಿ ಚಟುವಟಿಕೆಗಳನ್ನು ತಡೆಯೋಕೆ ಪಾಕ್ ಅಫ್ಘಾನಿಸ್ತಾನದೊಂದಿಗೆ ಪರಸ್ಪರ ಸಹಕಾರದಿಂದ ಇರಬೇಕು ಅಂತ ಕೂಡ ಹೇಳಿದೆ. ಇಲ್ಲಿ ಹಕಾನಿ ನೆಟ್ವರ್ಕ್ ಅಂದರೆ ಜಲಾಲುದ್ದೀನ್ ಹಕಾನಿ ಸ್ಥಾಪಿಸಿದ್ದ ಸುನ್ನಿ ಇಸ್ಲಾಮಿಕ್ ಸಂಘಟನೆ. ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ನೇತೃತ್ವದ ನ್ಯಾಟೋ ಸೇನೆಗೆ ಬೆದರಿಕೆ ಹಾಕಿದ ಸಂಘಟನೆ.
ಅಮೆರಿಕ ಸೇನೆಯನ್ನು ಓಡಿಸೋಕೆ Taliban ಗಳಿಗೆ ಸಪೋರ್ಟ್ ಮಾಡಿದ್ದು ಕೂಡ ಇದೇ ಹಕ್ಕಾನಿಗಳು. ಇವರನ್ನ ಅಮೆರಿಕನ್ನರು ತಮ್ಮ ಪ್ರಮುಖ ಶತ್ರುಪಡೆ ಉಗ್ರರು ಅಂತ ಗುರುತಿಸ್ತಾರೆ. ಅಂದಹಾಗೆ ಈ ನಾನ್ ನ್ಯಾಟೋ ಮೆಂಬರ್ ಕಂಟ್ರಿ ಸ್ಥಾನ Pakistan ಕ್ಕೆ 2004ರಲ್ಲಿ ಅಂದಿನ ಅಮೆರಿಕ ಅಧ್ಯಕ್ಷ ಜಾರ್ಜ್ ಬುಷ್ ಕೊಟ್ಟಿದ್ರು. ಆವಾಗ ಅಫ್ಘಾನಿಸ್ತಾನದಲ್ಲಿ ಹೊಡೆದಾಡಕ್ಕೆ ಹೆಲ್ಪ್ ಬೇಕಾಗಿತ್ತು. ಹಾಗಾಗಿ ಈ ನಾನ್ ನ್ಯಾಟೋ ವಿಶೇಷ ಪಾಲುದಾರ ಕಂಟ್ರಿ ಅಂತ ಹೇಳಿದ್ರೆ ಅಮೆರಿಕದ ಸಶಸ್ತ್ರ ಪಡೆಗಳಲ್ಲಿ ಪರಸ್ಪರ ಸಹಕಾರದಿಂದ ಕ್ಲೋಸ್ ಫ್ರೆಂಡ್ಶಿಪ್ನಲ್ಲಿ ಕೆಲಸ ಮಾಡೋದು. ಇದೀಗ Pakistan ಕ್ಕೆ ಕೊಟ್ಟಿರೋ ಈ ಸ್ಥಾನಮಾನವನ್ನು ವಾಪಸ್ ಪಡೆಯೋಕೆ ಅಮೆರಿಕದಲ್ಲಿ ಬಿಲ್ ಮಂಡಿಸಲಾಗಿದೆ. ಅತ್ತ Pakistan ದಲ್ಲಿ ಪ್ರತ್ಯೇಕ ಬಲೂಚಿಸ್ತಾನ್ ಬೇಡಿಕೆ ಇಟ್ಟು ಹೋರಾಟ ನಡೆಸ್ತಿರೋ ಬಲೂಚ್ ಪ್ರತ್ಯೇಕತಾವಾದಿಗಳು ದೊಡ್ಡ ದಾಳಿ ಮಾಡಿದ್ದಾರೆ. ಅಲ್ಲಿನ ಬಲೂಚಿಸ್ತಾನ್ ಪ್ರಾಂತ್ಯದ ಕಸ್ದಾರ್ನಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಿದ್ದಾರೆ. ಅಲ್ಲದೆ ಒಂದು ಬ್ಯಾಂಕ್ ಮೇಲೂ ಕೂಡ ದಾಳಿ ಮಾಡಿ ಹಣ ದೋಚಿ ಪರಾರಿಯಾಗಿದ್ದಾರೆ. ಈ ಘಟನೆಯಲ್ಲಿ ಯಾವುದೇ ಸಾವು ನೋವುಗಳು ವರದಿಯಾಗಿಲ್ಲ. ಇನ್ನೊಂದು ಕಡೆ ಇದೇ ಪಾಕ್ನಲ್ಲಿ 16 ಕಾರ್ಮಿಕರನ್ನ ಪಾಕ್ನ TTP ಸಂಘಟನೆ, ಉಗ್ರ ಸಂಘಟನೆ, Taliban ನ Pakistan ದ ಘಟಕ ಅಪಹರಣ ಮಾಡಿದೆ ಅಂತ ವರದಿಯಾಗಿದೆ. ಹೀಗಾಗಿ ಪಾಕನ್ನ ಇವರಿಬ್ಬರು ನುಂಗಿ ನೀರು ಕುಡಿಯೋ ಲಕ್ಷಣಗಳು ಬಹಳ ಜೋರಾಗಿ ಕಾಣಿಸ್ತಾ ಇದೆ. ಅಫ್ಘಾನಿಸ್ತಾನದ ಹಂಗಾಮಿ ವಿದೇಶಾಂಗ ಸಚಿವ ಮಲಾಮಿ ಅಮೀರ್ ಖಾನ್ ಮುಟಾಕಿ ಮತ್ತು ಭಾರತದ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ದುಬೈನಲ್ಲಿ ಮೀಟ್ ಆಗಿದ್ರಲ್ಲ. ಈ ಭೇಟಿಯಲ್ಲಿ ಅಫ್ಘಾನ್ ಹಂಗಾಮಿ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುಟಾಕಿ ಅಫ್ಘಾನಿಸ್ತಾನದ ವಿದ್ಯಾರ್ಥಿಗಳು ಮತ್ತು ಉದ್ಯಮಿಗಳಿದಾರಂತ ಒಂದಷ್ಟು ಜನ ಅಲ್ಲಿ, ಅವರಿಗೆ ಭಾರತ ವೀಸಾಗಳನ್ನು ಪೂರೈಕೆ ಮಾಡಬೇಕು ಅಂತ ಚರ್ಚೆ ಮಾಡಿದ್ದಾರೆ, ಆಗ್ರಹ ಮಾಡಿದ್ದಾರೆ ಭಾರತದ ಬಳಿ. ಯೆಮೆನ್ನ ಹೌತಿಗಳು Israel ಮೇಲೆ ದಾಳಿ ಮಾಡ್ತಿರೋ ಸರಣಿ ದಾಳಿಗಳ ವಿಚಾರವಾಗಿ ಖುದ್ದು Israel ಸೇನೆ ಮಾಹಿತಿ ಕೊಟ್ಟಿದೆ. ಹೌತಿಗಳು ಸದ್ಯ 40 ಮಿಸೈಲ್ ಹಾಗೂ ಸುಮಾರು 320ಕ್ಕೂ ಅಧಿಕ ಡ್ರೋನ್ಗಳ ಮೂಲಕ Israel ಮೇಲೆ ದಾಳಿ ಮಾಡಿದ್ದಾರೆ. ಟೆಲ್ ಅವಿವ್ ಸೇರಿದಂತೆ ಹಲವು ಪ್ರದೇಶದಲ್ಲಿ ಈ ದಾಳಿಯಾಗಿದೆ. ಆದರೆ ಇದರಲ್ಲಿ ಬಹುತೇಕ ಮಿಸೈಲ್ ಹಾಗೂ ಡ್ರೋನ್ಗಳನ್ನು ನಾವು ಹೊಡೆದು ಹಾಕಿದ್ದೀವಿ. ಆದರೆ ಕೆಲವೊಂದಷ್ಟು ದಾಳಿಗಳಿಂದ Israel ನ ಹಲವಾರು ಕಡೆ ಹಾನಿ ಕೂಡ ಆಗಿದೆ, ಅನೇಕರು ಗಾಯಗೊಂಡಿದ್ದಾರೆ ಅಂತ ಖುದ್ದು Israel ಹೇಳಿದೆ. ಅತ್ತ Gaza ದಲ್ಲಿ Israel ತನ್ನ ದಾಳಿಯನ್ನು ಮುಂದುವರಿಸಿದೆ. ಪರಿಣಾಮ ಕಳೆದ 24 ಗಂಟೆಗಳಲ್ಲಿ 22 ಜನ ಪ್ರಾಣ ಕಳ್ಕೊಂಡಿದ್ದಾರೆ. 2025 ಶುರುವಾದಾಗಿನಿಂದ ಇಲ್ಲಿವರೆಗೆ 490 ಪ್ಯಾಲೆಸ್ತೀನಿಗಳು Gaza ದಲ್ಲಿ Israel ದಾಳಿಗೆ ಬಲಿಯಾಗಿದ್ದಾರೆ ಅಂತ Gaza ದ ಹಮಸ್ ಆಡಳಿತ ಹೇಳಿದೆ. 2023ರ ಅಕ್ಟೋಬರ್ನಿಂದ ಈವರೆಗೆ Gaza ದಲ್ಲಿ ಒಟ್ಟು 46,000ಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹಮಸ್ ಹೇಳಿದೆ. ಏನೋ Gaza ಒತ್ತಾಯಾಳುಗಳ ರಿಲೀಸ್ ಮಾಡೋ ಕುರಿತು ಒಪ್ಪಂದಕ್ಕೆ ನಮ್ಮ ಆಡಳಿತ ಸನ್ನದ್ಧವಾಗಿದೆ, ಆದರೆ ಇದಕ್ಕೆ ಹಮಸ್ ಕಡೆಯಿಂದ ಅಡಚಣೆ ಇದೆ, ಒಪ್ತಾ ಇಲ್ಲ ಅವರು ಅಂತ ಅಮೆರಿಕ ಅಧ್ಯಕ್ಷ Joe Biden ಕಳವಳ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಅಮೆರಿಕ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಾನು ಅಧಿಕಾರ ಸ್ವೀಕರಿಸುವ ಮುನ್ನ Gaza ದಲ್ಲಿ ಬಂಧಿಸಿರುವ ಎಲ್ಲ ಒತ್ತಾಯಾಳುಗಳನ್ನು ಹಮಸ್ ರಿಲೀಸ್ ಮಾಡಬೇಕು, ಇಲ್ಲ ಅಂದರೆ ನರಕ ತೋರಿಸ್ತೀನಿ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಒತ್ತಾಯಾಳುಗಳ ವಿಚಾರವಾಗಿ ಬೈಡೆನ್ ಈ ರೀತಿ ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ICC ಮೇಲೆ ನಿರ್ಬಂಧ ವಿಧಿಸುವ ಸಂಬಂಧ ಅಮೆರಿಕದಲ್ಲಿ ಬಿಲ್ ಒಂದನ್ನು ಪಾಸ್ ಮಾಡಲಾಗಿದೆ. ಇತ್ತೀಚೆಗೆ ICC Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತು ಮಾಜಿ ರಕ್ಷಣಾ ಸಚಿವ ಯೋ ಗ್ಯಾಲಂಟ್ ಅವರ ವಿರುದ್ಧ ಅರೆಸ್ಟ್ ವಾರೆಂಟ್ ಹೊರಡಿಸಿದ್ರು. ಅದಕ್ಕೆ ಪ್ರತಿಯಾಗಿ ಈ ಬಿಲ್ ಪಾಸ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಈ ಬಿಲ್ ಪ್ರಕಾರ ಅಮೆರಿಕ ಮತ್ತದರ ಮಿತ್ರ ರಾಷ್ಟ್ರಗಳ ನಾಗರಿಕರ ವಿರುದ್ಧ ಬಂಧನ, ವಿಚಾರಣೆ ಅಥವಾ ತನಿಖೆಗೆ ICC ಯಾರು ಹೆಲ್ಪ್ ಮಾಡಿದ್ರೆ ಅವರಿಗೆ ದಂಡ ವಿಧಿಸಬಹುದು. Canada ದ ಪ್ರಧಾನಿ ಹುದ್ದೆಗೆ Justin Trudeau ರಾಜೀನಾಮೆ ಕೊಟ್ಟರಲ್ಲ, ಇದೀಗ ಆ ಪ್ರಧಾನಿ ಹುದ್ದೆಗೆ ನೂತನ ವ್ಯಕ್ತಿಯ ಹೆಸರನ್ನ ಮಾರ್ಚ್ 9ನೇ ತಾರೀಕು ಘೋಷಣೆ ಮಾಡ್ತೀವಿ ಅಂತ Canada ದ ಲಿಬರಲ್ ಪಾರ್ಟಿ ಅನೌನ್ಸ್ ಮಾಡಿದೆ. ಅಂದಹಾಗೆ ಈ ಪ್ರಧಾನಿ ಹುದ್ದೆ ರೇಸ್ನಲ್ಲಿ Canada ದ ಮಾಜಿ ಹಣಕಾಸು ಸಚಿವೆ ಕ್ರಿಸ್ಟಿಯಾ ಫ್ರೀಲ್ಯಾಂಡ್, ಭಾರತ ಮೂಲದ Canada ಸಂಸದೆ ಅನಿತಾ ಆನಂದ್ ಹೆಸರೆಲ್ಲ ಕೇಳಿಬರ್ತಾ ಇದೆ. ಅಲ್ಲಿವರೆಗೂ Canada ಹಂಗಾಮಿ ಪ್ರಧಾನಿಯಾಗಿ Justin Trudeau ಅಧಿಕಾರದಲ್ಲಿರ್ತಾರೆ. ಅಲ್ಲದೆ Karnataka ಮೂಲದ Canada ಸಂಸದ ಚಂದ್ರ ಆರ್ಯ ಅವರು ಕೂಡ ಪ್ರಧಾನಿ ಹುದ್ದೆ ರೇಸ್ನಲ್ಲಿ ನಾನು ಇದ್ದೀನಿ ಅಂತ ಹೇಳಿದ್ದಾರೆ. ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ 2025ರ ವಿಶ್ವದ ಮೋಸ್ಟ್ ಪವರ್ಫುಲ್ ಪಾಸ್ಪೋರ್ಟ್ ಲಿಸ್ಟ್ ಅನ್ನು ಬಿಡುಗಡೆ ಮಾಡಿದೆ. ಈ ಲಿಸ್ಟ್ನಲ್ಲಿ ಭಾರತ 80ರಿಂದ 85ನೇ ಸ್ಥಾನಕ್ಕೆ ಬಿದ್ದು ಹೋಗಿದೆ. ಭಾರತದ ಪಾಸ್ಪೋರ್ಟ್ ಬಳಸಿ ವೀಸಾ ಇಲ್ಲದೆ 57 ರಾಷ್ಟ್ರಗಳಿಗೆ ಭೇಟಿ ಕೊಡಬಹುದು ಅಷ್ಟೇ. ಏನೋ ಈ ಲಿಸ್ಟ್ನಲ್ಲಿ ಮೊದಲ ಸ್ಥಾನದಲ್ಲಿ ಸಿಂಗಪೂರ್ ಇದೆ. ಈ ದೇಶದ ಪಾಸ್ಪೋರ್ಟ್ ಬಳಸಿ ಜಗತ್ತಿನಾದ್ಯಂತ 195 ರಾಷ್ಟ್ರಗಳಿಗೆ ವೀಸಾ ಇಲ್ಲದೆ ಪ್ರಯಾಣ ಮಾಡಬಹುದು. ಎರಡನೇ ಸ್ಥಾನದಲ್ಲಿ ಜಪಾನ್ ಇದೆ. ಈ ರಾಷ್ಟ್ರದ ಪಾಸ್ಪೋರ್ಟ್ 193 ರಾಷ್ಟ್ರಗಳಿಗೆ ವೀಸಾ ಫ್ರೀ ಟ್ರಾವೆಲ್ಗೆ ಅವಕಾಶ ಕೊಡುತ್ತೆ. ಮೂರನೇ ಸ್ಥಾನದಲ್ಲಿ ಫ್ರಾನ್ಸ್, ಜರ್ಮನಿ ಸೇರಿ 6 ರಾಷ್ಟ್ರಗಳಿವೆ. ಮತ್ತೊಂದು ಕಡೆ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಉಂಟಾದ ಕಾಡ್ಗಿಚ್ಚಿಗೆ ಮೃತಪಟ್ಟವರ ಸಂಖ್ಯೆ 10ಕ್ಕೆ ಏರಿಕೆಯಾಗಿದೆ. ಅಲ್ಲದೆ ಮನೆಗಳು ಸೇರಿ 5,000ಕ್ಕೂ ಹೆಚ್ಚಿನ ಕಟ್ಟಡಗಳು ಬೆಂಕಿಗೆ ಆಹುತಿಯಾಗಿವೆ. ಈ ಕಾಡ್ಗಿಚ್ಚಿಗೆ ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಬಹುದು ಅಂತ ಅಧಿಕಾರಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಏನೋ ಶೀಘ್ರದಲ್ಲಿ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರದ ಚುಕ್ಕಾಣಿ ಹಿಡಿಯಲಿರೋ ಡೊನಾಲ್ಡ್ ಟ್ರಂಪ್ಗೆ ಅಮೆರಿಕ ಸುಪ್ರೀಂ ಕೋರ್ಟ್ ಶಾಕ್ ನೀಡಿದೆ. ತಮ್ಮ ವಿರುದ್ಧದ ಹಶ್ ಮನಿ ಕೇಸ್ನ ಕೆಳ ನ್ಯಾಯಾಲಯದ ತೀರ್ಪನ್ನು ಅಮೆರಿಕದ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಅಂದಹಾಗೆ ಕೆಳ ನ್ಯಾಯಾಲಯ ಟ್ರಂಪ್ಗೆ ಶಿಕ್ಷೆ ಅಲ್ಲ, ದಂಡ ವಿಧಿಸ್ತೀವಿ ಅಂತ ತೀರ್ಪನ್ನು ಕೊಟ್ಟಿತ್ತು. ಅದು ಕೂಡ ಬೇಡ ಅಂತ ಟ್ರಂಪ್ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಹಾಕಿದ್ರು. ಅದನ್ನೀಗ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ. 5-4 ಮತಗಳ ಅಂತರದಿಂದ ನಿರಾಕರಿಸಿ ಆದೇಶ ಹೊರಡಿಸಲಾಗಿದೆ. ಅಂದಹಾಗೆ ನೀಲಿ ಚಿತ್ರಗಳ ತಾರೆ ಸ್ಟಾರ್ಮಿ ಡೇನಿಯಲ್ಸ್ಗೆ ಹಣ ಪಾವತಿ ಮಾಡಿದ 34 ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನು ಟ್ರಂಪ್ ನಾಶಪಡಿಸಿದರು. ತಮ್ಮ ವಿರುದ್ಧದ ಲೈಂಗಿಕ ಸಂಬಂಧದ ಕೇಸ್ನ ಹಿಂಪಡೆಯುವಂತೆ ಟ್ರಂಪ್ ತಮ್ಮ ವಕೀಲರ ಮೂಲಕ ಇಷ್ಟೊಂದು ದುಡ್ಡನ್ನು ಆಕೆ ಕೊಟ್ಟಿದ್ರು ಬಾಯಿ ಮುಚ್ಚೋಕೆ ಅಂತ ಟ್ರಂಪ್ ವಿರುದ್ಧ ಕೇಸ್ ಆಗಿತ್ತು. ಇದೀಗ ಈ ಕೇಸ್ನಲ್ಲಿ ಕೆಳ ಕೋರ್ಟ್ ತೀರ್ಪನ್ನು ಅಮೆರಿಕದ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಟ್ರಂಪ್ಗೆ ಹಿನ್ನಡೆಯಾಗಿದೆ. ಮತ್ತೊಂದು ಕಡೆ ಗ್ರೀನ್ಲ್ಯಾಂಡ್ ಖರೀದಿ ಬಗ್ಗೆ ಮಾತನಾಡಿರೋ ಇದೇ ಟ್ರಂಪ್ಗೆ ಜರ್ಮನಿ ಮತ್ತು ಫ್ರಾನ್ಸ್ ಎಚ್ಚರಿಕೆ ಕೊಟ್ಟಿವೆ. Germany chancellor Olaf Scholz react ಮಾಡಿ, ಗಡಿಗಳ ಉಲ್ಲಂಘನೆ ತತ್ವ ಎಲ್ಲ ರಾಷ್ಟ್ರಗಳಿಗೂ ಅನ್ವಯ ಆಗುತ್ತೆ, ಆ ದೇಶ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.